ನಮಸ್ಕಾರ. ಆ, ನನ್ನ ಎಲ್ಲ ಪ್ರೀತಿಯ ಕುರಿ ಸಾಕಾಣಿಕೆ ಬಂಧುಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು.
ಲಾಭ ಇವತ್ತ ನೋಡ್ರಿ, ಇದ್ರೊಳಗ ಲುಕ್ಸಾನ್ ಅಂತ ಇಲ್ಲ ಇಲ್ರಿ. ಅವ್ ಮರಿ ಏನಾರ ಡೆತ್ ಆದ್ರ ಅಟ್ಟ ಲಾಸ್ ನೋಡ್ರಿ.
ಹಾ. ಹ್ಮ್.
ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ, ಒಬ್ಬ ಪ್ರ- ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಉಪಾಧ್ಯಕ್ಷ, ಸಮಾಜ ಸೇವೆ ತೊಡಗಿಸ್ಕೊಂಡ ಮುಂಜಾನೆ ನಾನು ದಿನಚರಿ ಚಾಲೂ ಆರು ಗಂಟೆಗೆ ಚಾಲೂ ಆಕತ್ರಿ.
ಹ್ಮ್. ಹ್ಮ್.
ಆದ್ರ ನಾವ್ ಏನ್ ಹೇಳ್ತೀವಪ್ಪ ಅಂದ್ರೆ, ನೀವು ಎಟ್ಟ ಮರಿ ಖರೀದಿ ಮಾಡ್ರಿ, ಏನ ಮಾಡ್ರಿ, ನೀವು ಸ್ವಂತ ಗುದ್ದಾಡ್ಬೇಕಂತ ಹೇಳ್ತಾರ ನಾವು. ಯಾಕಂದ್ರೆ ನಾವು ಡೈಲಿ ಮರಿಗಳನ್ನ ಅಬ್ಸರ್ವೇಷನ್ ಮಾಡ್ಬೇಕು ನಾವು.
ಹ್ಮ್. ಹ್ಮ್.
ಅಂದಾಗ ಮಾತ್ರ ಸಕ್ಸಸ್ ಆಗಕ್ಕೆ ಸಾಧ್ಯತೆ.
ಹೌದು.
ಯಾಕೆ ನಮಗೆ ಸಾಯಂಕಾಲ ಬೆಳಗಿನ ಎರಡೂವರೆ ತಾಸು ರೀ, ಸಾಯಂಕಾಲ ಎರಡೂವರೆ ತಾಸು, ಮೂರ್ ತಾಸು ಕೆಲ ಐದ್ ತಾಸು ಕೆಲಸ ಮಾಡ್ತೀವಿ ನೋಡ್ರಿ.
ಹ್ಮ್. ಆಯ್ತಾ, ಒಟ್ಟ ದಿನಚರಿನೇ ಇಷ್ಟ ನಿಮ್ದು?
ಇಷ್ಟ ರೀ, ಇದು ಮುಗಿತ್ರ ಮುಗಿದ ಹೋದ್ರಿ.
ಹ್ಮ್. ಹ್ಮ್. ನೀರ್ ಕುಡ್ದು ಮಕ್ಕೊಂಡ್ಬಿಡ್ತಾವ.
ನಿಂದಿರ್ತಾವ. ಒಂದ್ ಮರಿ ಒಂದ್ ದಿವ್ಸಕ್ಕೆ ದೇಡ್ ಕೆಜಿ ತರ್ತೈತಿ ನೋಡ್ರಿ.
ಹಾ ಹಾ ಹಾ.
ದೇಡ್ ಕೆಜಿ ಎಲ್ಲ ಮಾಪ ಮಾಡಿಬಿಟ್ರು ನಾವು.
ಹಾ.
ಕೆಜಿ ಮೇಲೆ ಬೇಡಾಕ್ತಿದ್ರಿ ಅವ್ರು.
ಹ್ಮ್.
ಮುನ್ನೂರ ಐವತ್ತು ರೂಪಾಯಿ ಒಂದು ಕೆಜಿ ತಮಿಳ್ನಾಡದವ್ರು ಬೇಡಾಕತ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಅದ್ರಲ್ಲಿ ಯಾವ್ದು ತಳಗ್ನ ಎಲ್ಲ ಕೋಳಿ ಸಾಕಾಣಿಕೆ ಮಾಡ್ಬೋದು.
ಕೆಳ ಕೋಳಿನೂ ಹಾಕಿರ್ತೀರಿ?
ನಮ್ಮ ಹೌದ್ರಿ, ಹಂಡ್ರೆಡ್ ನಮ್ಮ ಕಾಯಂ ಬಿ ವಿ ತ್ರೀ ಏಯ್ಟಿ.
ಹಾ.
ನಮ್ಮ ಆ, ಈಗ ನಾಲ್ಕು ವರ್ಷದಿಂದ ನೂರ್ ನೂರು ಕೋಳಿ ಕಾಯಂ ಇರ್ತಾವ್ರಿ.
ಹ್ಮ್.
ನಾವ್ ನೀರ್ ತುಂಬಿದ ನಂತರ ನಾವ್ ಹೇಳಿದ್ರಿ, ಆ, ಜೋಳದ ಸೊರಗ್ರಿ, ಸುಗಂಧ ಕಪಲರ್ ಒಂದು ಹೈಟೆಕ್ ಫೀಡ್ ತಗೊಂಡ್ ಬರತಿ. ಅದನ್ನೆಲ್ಲಾನು ಕೂಡಿ ಮಿಕ್ಸ್ ಮಾಡ್ತೀರಿ. ಮಿಕ್ಸ್ ಮಾಡಿ ಸಿಕ್ಕಾಪಟ್ಟೆ ನೀರು ಕುಡ್ತಾರೆ. ಒಂದ್ ಒಂದೊಂದು ಟೈಮ್ ಒಂದೊಂದು ನೂರು ಲೀಟರ್ ನೀರು ಕುಡ್ತಾವ್ರಿ.
ಮಧ್ಯಾಹ್ನದ ಏನ್ ಕೊಡಂಗಿಲ್ಲ?
ಬರ್ರಿ, ಏ ಮಧ್ಯಾಹ್ನ ಅನ್ಕ ಒಟ್ಟ ಎಂದೂ ಕೊಟ್ಟೇ ಇಲ್ಲ ಅವ್ರಿ.
ಮಧ್ಯಾಹ್ನ ಏನು? ಹ್ಮ್.
ಲಾಭ ಇವತ್ತ ನೋಡ್ರಿ, ಇದ್ರೊಳಗ ಲುಕ್ಸಾನ್ ಅಂತ ಇಲ್ಲ ಇಲ್ರಿ. ಅವ್ ಮರಿ ಏನಾರ ಡೆತ್ ಆದ್ರ ಅಟ್ಟ ಲಾಸ್ ನೋಡ್ರಿ.
ಹಾ. ಹ್ಮ್ ಹ್ಮ್.
ಅವು ಈಗ ನಾವು ತಂದಿರಿ, ಈಗ ಏಳು ಸಾವಿರದ ಒಂದ್ ನೂರು ಕೊಟ್ಟು ಮರಿ ತಂದಿರಿ, ಮತ್ತ ಹನ್ನೆರಡು ಸಾವಿರಕ್ಕೆ ಮಾರ್ಯಾವ, ಲಾಭ ಆಗೈತಿ ಅಂತ ಹೇಳ್ಬೇಕಲ್ಲ, ಮತ್ತ ಲಾಸ್ ಆಗೈತಿ ಹೆಂಗ್ ಹೇಳೋಣ ನಾವು? ನಮ್ಗ್ ಒಂದು ಸರಿ ಲಾಸ್ ಆಗಿಲ್ರಿ. ನಮ್ಗ್ ಒಂದು ಸರಿನೂ ಈಗ ತಂದ್ ರೇಟಿಂಗ್ ಅಂತ ಕಡಿಮೆ ಎಂದು ಮರಿನ ಕೊಟ್ಟಿಲ್ಲ ನಾವು. ಮತ್ ಲಾಸ್ ಹೆಂಗ್ ಆಕತ್ರಿ?
ಹ್ಮ್.
ನೀವು ಎಷ್ಟ್ ಮೇಸ್ತ್ರ ಅಟ್ ರೊಕ್ಕ ಬರುತ್ತೆ ನೋಡ್ರಿ.
ಹ್ಮ್.
ಮತ್ತ ಇನ್ನೊಂದ್ ಏನೈತ್ರಿ, ನೀವ್ ಏನೇ ಮಾಡ್ರಿ, ಸ್ವಂತ ಗುದ್ದಾಡ್ಬೇಕ್ರಿ.
ಹ್ಮ್.
ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ, ಒಬ್ಬ ಪ್ರ- ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಉಪಾಧ್ಯಕ್ಷ, ಸಮಾಜ ಸೇವೆ ತೊಡಗಿಸ್ಕೊಂಡ ಮುಂಜಾನೆ ನಾನು ದಿನಚರಿ ಚಾಲೂ ಆರು ಗಂಟೆಗೆ ಚಾಲೂ ಆಕತ್ರಿ.
ಹ್ಮ್. ಹ್ಮ್.
ಆರ್ ಗಂಟೆಗೆ ನಾ ಬಂದ್ ಇಲ್ಲಿ ಚಾ ಕುಡ್ದು ಬಂದ್ ಇಲ್ಲಿ ಸಡ್ನ್ಯಾಗ ಬಂದ್ವಿ ಅಂದ್ರ ಎಂಟೂವರೆ ಮಟನು ಏನು ಯಾವ್ದು ಫೋನ್ ಪಿಕಪ್ ಮಾಡಂಗಿಲ್ಲ. ಏನೋ ಎಮರ್ಜೆನ್ಸಿ ಇದ್ರ ಮಾಡೋದು. ಆ ನಂತರ ಇದನ್ನ ಒಂಬತ್ತು ಗಂಟೆ ಎಂಟೂವರೆ ಮಟ ಎಲ್ಲಾ ಕೆಲಸ ಮುಗಿಸಿ ಜಳಕ ಗಿಳಕ ಮಾಡಿ ಊಟ ಮಾಡಿ ಸಮಾಜ ಸೇವೆಗೆ ನಮ್ಮನ್ನ ನಾವು ತೊಡಗಿಸ್ಕೊಂಡ್ವಿ ಅಂದ್ರ ಸಂಜೆ ಐದರ ಮಟ ನಾ ಇಲ್ಲಿ ಸಡಿಗೆ ಬರಂಗಿಲ್ಲ ಮಾಡ್ರಿ.
ಹ್ಮ್. ಓಹೋ.
ಎಲ್ಲ ನಾವು ಓನ್ ಮೇಂಟೈನ್ ಮಾಡ್ತೀವಿ. ನಾವು, ನಮ್ಮ ಮಿಸ್ಸಸ್ ಅವರು, ನಮ್ಮ ಎರಡು ಮಕ್ಕಳ, ನಾವೆಲ್ಲರೂ ಕೂಡಿ ಮೇಂಟೈನ್ ಮಾಡ್ತೀವಿ. ನಾವು ಸ್ವಂತ ಮೇಂಟೈನ್ ಮಾಡ್ತೀವಿ ಎಲ್ಲ. ಈಗ ಸದ್ಯ ನೂರ ನಾವು ಹದಿನೈದರಾಗ ಹದಿನೈದು ಹಿಡ್ಕೊಂಡು ನಾವು ಸ್ವಂತ ಮಾಡ್ತಿದ್ರಿ.
ಹ್ಮ್.
ಈಗ ನೂರ ಇಪ್ಪತ್ತು ನಾವು ಮೇಂಟೈನ್ ಮಾಡ್ತೀವಿ.
ಹೊಸದಾಗಿ ಕುರಿ ಸಾಕಾಣಿಕೆ ಮಾಡೋ ಮಾಡ್ತೀವಿ ಅಂತೇಳಿ ಏನ್ ಯುವಕರು ಬರ್ತಾರಲ್ಲ ರೀ, ಅವ್ರಿಗೆ ಏನ್ ನಿಮ್ದು ಏನ್ ಟಿಪ್ಸ್ ಕೊಡ್ತೀರಿ, ಏನ್ ಕಿವಿ ಮಾತು ಹೇಳಕ್ ಬಯಸ್ತೀರಣ್ಣ?
ಏನಿಲ್ರಿ, ಯಾರು ಮಾಡ್ತಾರೆ ಕೆಲವೊಂದಿಷ್ಟು ಮಂದಿ ಭಾಳ ಯೂಟ್ಯೂಬ್ನ್ಯಾಗ ನೋಡ್ ಬರ್ತಾರ. ಈಗ ನನ್ನ ಕಡೆನೂ ಭಾಳ ಮಂದಿ ಬಂದ್ ಹೋಗ್ಯಾರು.
ಹಾ.
ನಾವು ಯಾರು ಬರ್ತಾರಲ್ಲ ಒಂದ್ ಹೇಳ್ತಿರು, ಮೊದಲು ಯಾರು ಹೈಟೆಕ್ ಸೆಟ್ ಮಾಡ್ಬೇಡ್ರಿ, ಮೊದಲು ಮಾಡ್ಬೇಡ್ರಿ, ಮೊದಲ ಮರಿಯನ್ನು ಭಾಳ ಖರೀದಿನೂ ಮಾಡ್ಬೇಡ್ರಿ. ನಿಮ್ಗೆ ಎಷ್ಟು ಅನುಕೂಲ ಐತಿ ಹತ್ತು ಹದಿನೈದು ಇಪ್ಪತ್ತು ಮಾಡ್ರಿ. ಆದ್ರ ನಾವ್ ಏನ್ ಹೇಳ್ತೀವಪ್ಪ ಅಂದ್ರೆ, ನೀವು ಎಟ್ಟ ಮರಿ ಖರೀದಿ ಮಾಡ್ರಿ, ಏನ ಮಾಡ್ರಿ, ನೀವು ಸ್ವಂತ ಗುದ್ದಾಡ್ಬೇಕಂತ ಹೇಳ್ತಾರ ನಾವು. ಈ ಕೆಲವೊಂದಿಷ್ಟು ಮಂದಿ ಈಗ ಬಾಳ ಮಂದಿ ಏನ್ ಮಾಡ್ತಾರ, ನಾ ಬಾಳ ನೋಡೇನ್ರಿ, ಹೆಸರು ಹೇಳ್ಬಾರ್ದು, ಅವ್ರ ಕಡೆ ಸಾಕಷ್ಟು ಪ್ರಮಾಣದ ರೊಕ್ಕ ಐತಿ.
ಹ್ಮ್
ಅವ್ರ ರೊಕ್ಕ ತಗೊಂಡ್ ಏನ್ ಮಾಡ್ತಾರ, ನಾವು ಒಂದ್ ಹೈಟೆಕ್ ಸೆಟ್ ಮಾಡೋಣಪ್ಪ ಮರಿ ಸಾಕಾಣಿಕೆ ಮಾಡೋಣ. ಬಾಳ ಕಡೆ ಫೇಲ್ ಆಗ್ಯಾರ. ಏನ್ ಮಾಡ್ತಾರ ಅವ್ರ ಕೆಲಸ ಅವ್ರು ಮಾಡಂಗಿಲ್ರಿ. ನಮ್ದೊಂದ್ ಸೈಡ್ ಐತಪ್ಪ, ಅಲ್ಲೆಲ್ಲ ಗೊಂಜಾಳ ಇಟ್ರನಿ, ಅಲ್ಲೆಲ್ಲ ಕಾಳು ಅದಾವ, ಅದಕ್ಕೆ ಮೇಂಟೈನ್ ಮಾಡಪ್ಪ ಹಾಕತ್ತ ಅವ್ರು ಹೇಳಿ ಹೋಗ್ಬಿಟ್ರೆ ಮುಗಿಯಂಗಿಲ್ರಿ ಅದ.
ಹ್ಮ್
ಅವ್ರ ಆಳುಗಳು ಹಾಕ್ತಾರೋ ಬಿಡ್ತಾರೋ ಅದು ಅವ್ರಿಗೆ ಗೊತ್ತ್ರಿ. ಹಿಂಗಾಗಿ ಏನಾಕತ್ರಿ, ನಾವ್ ಒಂದ್ ಏನ್ ಹೇಳ್ತಾರಂದ್ರ ಯುವಕರಿಗೆ, ಯಾರ ಮಾಡ್ಲಿ ಅವ್ರು, ಯುವಕರು ಮಾಡ್ಲಿ ಯಾರ ಮಾಡ್ಲಿ, ಅವ್ರ ಸ್ವಂತ ಗುದ್ದಾಡ್ಬೇಕ್ರಿ. ಅವ್ರ ಅವ್ರ ಗುದ್ದಾಡ್ಬೇಕ್ರಿ ರೋಡ್ ಸೆಡ್ನ್ಯಾಗ.
ಹ್ಮ್ ಹ್ಮ್
ಅವ್ರ ಆಳಾಗಿ ದುಡ್ದಾಗನ ಅವ್ರಿಗೆ ಏನ್ರ ನಾಲ್ಕು ರೂಪಾಯಿ ಉಳಿದೈತಿ.
ಹ್ಮ್
ಇಲ್ದ್ರ ನೀವು ಆಳ ಹಚ್ಚಿ ಮಾಡಿಸ್ತಂದ್ರೆ ಯಾವ್ದು ಉಳಿಯಲ್ಲ. ಉಳಿದೈತಿ ಅಂದ್ರೆ ಏನ್ರಿ, ಅದ್ರ ಮೇಂಟೆನೆನ್ಸ್ ಸರಿಯಾಗಲ್ಲ. ನಾವೀಗ ಈ ಸಾಕಾಣಿಕೆ ಚಾಲೂ ಐತಿ ನಮ್ದು. ಈಗ ಒಂದ್ ಮೇವು ಯಾಕೆ ಒಂದ್ ಮರಿ ತಿನ್ವತ್ತದ, ಒಂದ್ ಮರಿ ಮಣ್ಕೊಂಡೈತಿ ನಮ್ದು. ಈಗ ಅದ್ ಯಾಕೆ ಮರಿ ಹಂಗ ಮಣ್ಕೋತದ, ಅದು ಒಂದ್ ಟೈಮ್ ನೋಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಎರಡನೇ ಎರಡನೇ ಟೈಮು ಸಹಿತ ಅದ ಮೇವು ತಿನ್ಲಿಲ್ಲ ಅಂದ್ರೆ ಅದನ್ನ ಹೋಗಿ ಚೆಕ್ ಮಾಡ್ತೀವಿ ನಾವು. ಆ ಥರ್ಮಾಕ್ ಇದ್ರ ಹಚ್ಕಿಸಿಂದ ಅದಕ್ಕಿನ್ನ ಜ್ವರ ಗಿರ ಬಂದಿದ್ರು ಅದಕ್ಕೆ ಇಮಿಡಿಯೇಟ್ ನಾವು ಇಲ್ಲೇ ನಮ್ಗ ಫಸ್ಟ್ ಏಡ್ ನಾವು ಮಾಡ್ತಿರಲ್ಲ, ಪ್ರೈಮರಿ ಗುಳಿಗೆ ಪಳಿಗೆ ಅದಾವ್ರಿ, ಅದನ್ನ ಹಾಕ್ತಿವ್ರಿ.
ಓಹೋ. ಹೌದು. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವು ಡೈಲಿ ಮರಿಗಳನ್ನ ಅಬ್ಸರ್ವೇಷನ್ ಮಾಡ್ಬೇಕು ನಾವು, ಅಂದಾಗ ಮಾತ್ರ ಸಕ್ಸಸ್ ಆಗಕ್ ಸಾಧ್ಯತೆ.
ಹ್ಮ್ ಹೌದು.
ಯಾಕಂದ್ರ ಅಬ್ಸರ್ವೇಷನ್ ಯಾಕೆ ಮಾಡ್ಬೇಕಂದ್ರೆ, ಈ ಮರಿ ಯಾಕೆ ತಿನ್ನವತ್ತು, ಇದಕ್ಕೆ ಏನಾಗೈತಿ, ಒಂದ್ ಟೈಮ್ ತಿಂದಿಲ್ಲ, ಸಂಜೆ ಮಾಡಿ ತಿನ್ಲಿಕ್ಕಂದ್ರೆ ಎರಡು ಟೈಮ್ ತಿನ್ಲಿಲ್ಲ ಅಂದ್ರೆ ಅದು ಏನೋ ಆಗೈತಿ ಅನ್ನೋ ಒಂದು ಅಂತ ನಾವು ವಿಚಾರ ಮಾಡ್ಬೇಕಾಯ್ತಿ. ಅದಕ್ಕೆ ನಾ ಏನ್ ಮಾಡ್ಬೇಕ್ರಿ, ಅದ್ ನಾವ್ ಯಾಕೆ ಸ್ವಂತ ಮೇಂಟೈನ್ ಮಾಡ್ಬೇಕು, ಆಳುಗಳ ಅಟ್ಟೆಲ್ಲ ಮೇಂಟೈನ್ ಮಾಡಂಗಿಲ್ಲ ಅವ್ರು.
ಹ್ಮ್
ತಿಂದ್ರ ತಿಂದಿದ್ದು, ಬಿಟ್ರೆ ಬಿಟ್ಟಿದ್ದಿತ್ತು, ಹಿಂಗ್ ವಿಚಾರ ಮಾಡ್ತಾರ. ಅದಕ್ಕೆ ನಾ ಏನ್ ಯಾರಿಗೆ ಮಾಡೋರ್ಗೆ ಏನ್ ಹೇಳ್ತೀರಿ, ಏನ ಮಾಡ್ರಿ, ನೀವು ಸ್ವಂತ ಗುದ್ದಾಡ್ರಿ, ನೀವು ಸ್ವಂತ ಅಬ್ಸ ಅಬ್ಸರ್ವೇಷನ್ ಮಾಡ್ರಿ. ನಮಗೆ ಸಾಯಂಕಾಲ ಬೆಳಗಿನ ಎರಡೂವರೆ ತಾಸು ರೀ, ಸಾಯಂಕಾಲ ಎರಡೂವರೆ ತಾಸು, ಮೂರ್ ತಾಸು ಕೆಲ ಐದ್ ತಾಸು ಕೆಲಸ ಮಾಡ್ತೀವಿ ನೋಡ್ರಿ.
ಹ್ಮ್ ಆಯ್ತಾ, ಒಟ್ಟ ದಿನಚರಿನೇ ಇಷ್ಟ ನಿಮ್ದು?
ಇಷ್ಟ ರೀ, ಇದು ಮುಗಿತ್ರ ಮುಗ್ದ ಹೋತ್ರಿ.
ಹ್ಮ್ ಹ್ಮ್
ಏನು ಒಂಬತ್ತು ಗಂಟೆಗೆ ನಮ್ದ ಇದನ್ನ ಸಡ್ಡ ಒಣ ಹಸಿ ಮೇವು ಹಾಕಿವ್ರಿ.
ಹಾ.
ಇನ್ನು ಸದ್ಯ ಇನ್ನ ಇದನ್ನ ತಿಂದ ನಂತರ ಒಣ ಮೇವು ಹಾಕ್ತಿರಿ. ಶೇಂಗಾದ್ರ ಹಾಕ್ತಿರಿ, ತೊಗರಿದ್ರ ಹಾಕ್ತಿರಿ. ಒಂದ್ ಟೈಮ್ ಶೇಂಗಾ, ಒಂದ್ ಟೈಮ್ ತೊಗರಿ ಹಾಕ್ತಿರಿ.
ಹಾ.
ಹಾಕಿದ ನಂತರ ಇದನ್ನ ಸಡ್ಡ ಕಸ ಹೊಡೆದು ಎರಡು ಉದಿನ ಕಡ್ಡಿ ಹೆಚ್ಚಿ ಕೀಲಿ ಹಾಕ್ಬಿಟ್ಟು ಸಂಜೆ ಮಾಡಿ ಐದಕ್ಕೆ ತೆಗೆದು ಬಿಡ್ತಾರೆ. ಅಲ್ಲಿ ಅಲ್ಲಿ ಮಟ ನೀರ್ ಕುಡ್ಕೋತ ಮಾಡ್ಕೊಂಡ್ ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೇಳಂಗಿಲ್ರ ಅವ್ರು ಸಂಜೆ ಮಟ.
ಹೇಳಂಗಿಲ್ಲ, ಸಾಕಷ್ಟು ಫುಡ್ ತಿಂದಿರ್ತಾವು, ನೀರ್ ಕುಡ್ದು ಮಕ್ಕೊಂಡ್ಬಿಡ್ತಾವ.
ಅವ್ ಹಾ ತಿಂದಿರ್ತಾವ. ಒಂದ್ ಮರಿ ಒಂದ್ ದಿವ್ಸಕ್ಕೆ ದೀಡ್ ಕೆಜಿ ತಿಂತೈತ್ ನೋಡ್ರಿ.
ಹಾ ಹಾ ಹಾ
ದೀಡ್ ಕೆಜಿ ಎಲ್ಲಾ ಮಾಪ ಮಾಡಿಬಿಟ್ರು ನಾವು.
ಹಾ.
ನಮ್ ಕಡೆ ಸಣ್ಣ ಕಾಟನ ಮಾಡೀವ್ರಿ.
ಇದು ದೀಡ್ ಕೆಜಿ ಅಂದ್ರನ ಹೊಟ್ಟು ನಿಮ್ದು ಮೇವು ಫುಡ್.
ನಮ್ದು ಬೆಳಗಿನ ಕೈ ತಿಂಡಿ ಹಿಡ್ಕೊಂಡ್ರಿ, ಕೈ ತಿಂಡಿ ಹಸಿ ಮೇವ ಒಣ ಮೇವ ಕೂಡಿ ಒಂದ್ ಮರಿ ಒಂದ್ ದಿವ್ಸಕ್ಕೆ ಒಂದ್ ಟೈಮ್ ಕರಿಯೋದು ದೀಡ್ ಕೆಜಿ ತಿಂತೈತ್ ನೋಡ್ರಿ.
ಹಾ, ದೀಡ್ ಕೆಜಿ ಹಾ, ಅಂದ್ರ ಆ, ಸ- ಬೆಳಗ್ಗೆ ಸಾಯಂಕಾಲ ಕೂಡ ನಿಮ್ಮ ಲೆಕ್ಕಾಚಾರ ಪ್ರಕಾರ ಮೂರ್ ಕೆಜಿ.
ರಗಡ ಆತ್ರ ಅದಕ್ಕೆ. ಮೂರ್ ಕೆಜಿ ಮುಗಿದ್ ಹೋತ್ ನೋಡ್ರಿ ಅವ್ರು. ರಗಡ ಆತ್ರ ಅದು.
ಹಾ.
ಅನ್ನ ಬಿಡ್ತಾವ್ರ ಅವ್ರು, ನೀವು ಹೆಚ್ಚ ಹಾಕಿದ್ರೆ ಬಿಟ್ಟು ಬಿಡ್ತಾರ ಅವ್ರು.
ಹ್ಮ್ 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 ಯಾವ ವ್ಯಾಪಾರಸ್ಥರ ಇವನ್ ಖರೀದಿ ಮಾಡ್ಯಾರನ?
ತಿಂದ ತಿನ್ಬೇಕಾದ್ರ ತಿಂದ ಕಿಸಿಂದ್ರ. ಇದು ನಮಗೆ ಇವನ್ನ ಪಟ್ಗುಂದಿ ಪಟ್ಗುಂದಿ ಅವ್ರಿ. ನೀನ್ ಎಲ್ಲಿ ಮಾಡ್ರಿ, ಪಟ್ಗುಂದಿ ಅವ್ರು ಮಾಡ್ಯಾರ ನೋಡ್ರಿ.
ಪಟ್ಕೊಂಡ್.
ಹೆಚ್ಚು ಕಡಿಮೆ ನಮ್ಮ ಆಲ್ಮೋಸ್ಟ್ ಆಲ್ ಈ ಕಡೆ ತೆರ್ದಾವ್ರ ಬಂದು ಹೋಯ್ತಿದ್ರು.
ಹ್ಮ್
ಇದೊಂದು ಹೊಸ ಪಾರ್ಟಿ ಬತ್ರಿ ನಮ್ದ.
ಅಲ್ಲಿ ಬೆಟಗೇರಿ ನಿಂಗಾಪುರ ಒಬ್ರು ನಮ್ಮ ಸುರೇಶ್ ಒಬ್ರು ದೋಸ್ತರು ಅವ್ರು ಏನ್ ಮಾಡ್ರು, ಇಲ್ಲ ನಾ ಮತ್ ನಮ್ದು ನಮ್ ಕಡೆ ಒಂದ್ ಪಾರ್ಟಿ ಐತಿ, ಚಲೋ ಏರ್ಮಾರ್ನ್ಯಾಗ ತಗೋತಾನೋ ಅವ್ನ್ ಕರ್ಕೊಂಡ್ ಬರ್ತಾನ ಕರ್ಕೊಂಡ್ ಬರ್ತಾನ ಆಕೈತ್ರಿ.
ಹ್ಮ್ ಹ್ಮ್
ಅವ ನಮಗ ಹಿಂಗಲ್ಲ ನೋಡಾಕ್ ಹೋದಾಗ ಹಿಂಗ್ ದೋಸ್ತಿ ಆತು, ನೋಡ್ಕಿಂದ ಆಯ್ತ್ರಿ ಕರ್ಕೊಂಡ್ ಬರ್ರಿ ನಾನಿ ಅವ್ರ ಮುಗಿಸ್ ಹೋಗ್ಬಿಟ್ಟಾರ ಈಗ ಮನ್ರಿ.
ಹ್ಮ್ ಹ್ಮ್
ನಮಗೂ ಒಂದ್ ಲೆಕ್ಕಾಚಾರ ಇತ್ತು, ಒಂದ್ ಮರಿ ಮೂವತ್ತೈದು ಕೆಜಿ ಮೇಲೆ ಬೇಡಾಕ್ತಿದ್ರಿ ಅವ್ರು.
ಹ್ಮ್
ಮುನ್ನೂರ ಐವತ್ತು ರೂಪಾಯಿಗೆ ಒಂದ್ ಕೆಜಿ ತಮಿಳ್ನಾಡದವ್ರು ಬೇಡಾಕತ್ತಿದ್ರಿ.
ಹ್ಮ್ ಹ್ಮ್
ಅದ್ರ ಲೆಕ್ಕ ತೆಗೆದ್ರು ನಾವು ಮೂವತ್ತ ನಾಲ್ಕು ಸರಾಸರಿ ಹೊಂಟ್ರು ಕೆಜಿ ಅವು ಸರಾಸರಿ ಎಲ್ಲ ತೆಗದ್ರಿ.
ಹ್ಮ್ ಹ್ಮ್
ಮೂವತ್ನಾಲ್ಕು ತೆಗೆದು ಮತ್ತ ಅದು ಲೆಕ್ಕ ಅಲ್ಲಿಗೆ ಬತ್ತ ಹನ್ನೆರಡು ಸಾವಿರಕ್ಕ. ಮತ್ತ ಸ್ವಲ್ಪ ಏನಾಕೈತಿ ನಮಗ ಲೋಕಲ್ ಒಂದ್ ಪಾರ್ಟಿ ಬೇಕಾಗಿತ್ತು ಹೊಸದ, ಅದಕ್ ಬೇಡ ಒಂದ್ ಏನೋ ಒಂದ್ ನೂರು ರೂಪಾಯಿ ಲುಕ್ಷಣ ಆದ್ರೂ ಇವಾಗ ಕೊಡೋಣಪ್ಪ ಅನ್ನೋ ಉದ್ದೇಶದಿಂದ ಇವ್ರು ಕೊಟ್ಟಿವ್ರು. ಈ ಕೆಜಿ ಮೇಲೆ ಹೋಯ್ತಾರೆ ಮುನ್ನೂರ ಐವತ್ತು ರೂಪಾಯಿ ಒಂದ್ ಕೆಜಿ ರೀ ಲೈವ್ ವೇಟರ್.
ಹ್ಮ್ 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 ಹ್ಮ್. ನೀವ್ ಹೇಳಿದ್ರಲ್ಲ ಇದೇಗ್ರಿ, ಯೂಟ್ಯೂಬ್ ನಿಂದ ಯುವಕರ ದಾರಿ ತಪ್ಸಾಕ್ತತಿ, ಯೂಟ್ಯೂಬ್ ದಿಂದ ಯುವಕರ ಏನೇನೋ ವಿಚಾರ ಇರ್ತೈತಿ, ಯೂಟ್ಯೂಬ್ ನೋಡ್ತಾರೋ, ಯೂಟ್ಯೂಬ್ ನೋಡ್ಕಿಸಿಂದ ಯೂಟ್ಯೂಬ್ ದಾರಿ ತಪ್ಸ್ತತಿ ಇರ್ಲ. ನಿಜವಾಗ್ಲೂ ಅದು ಕರೆ ಅಣ್ಣ. ಯಾಕಂದ್ರ ನಾವಾರು ನೋಡ್ತಿರ್ಲ, ಆ ಹೆಂಗಾಗೈತಪ್ಪ ಅಂದ್ರೆ ಯೂಟ್ಯೂಬ್ನ್ಯಾಗ ಒಂದ್ ತಿಂಗಳಿಗೆ ಇಷ್ಟ್ ಲಾಭ ಆಕತಿ, ಒಂದ್ ತಿಂಗಳಿಗೆ ಅಷ್ಟ್ ಲಾಭ ಆಕತಿ, ಅಷ್ಟ್ ಇನ್ವೆಸ್ಟ್ಮೆಂಟ್ ಮಾಡ್ರಿ, ಇಷ್ಟ್ ಇನ್ವೆಸ್ಟ್ ಮಾಡ್ರಿ, ಈ ತರ ಮಾಡ್ಕಿಸಿಂದ ದಾರಿ ತಪ್ಸಾಕತ್ತಾರ್ರಿ.
ಹೌದು
ಕುರಿ ಸಾಕಾಣಿಕೆಯಲ್ಲಿ ಸತ್ಯ ಹುಡುಕುದನ ಒಂದ್ ಕೆಲಸ ಆಗ್ಬಿಟ್ಟದ್ರ ನಾ ಈಗ.
ಹೌದ್ರಿ. ಈಗ ನೋಡ್ರಿ ನಮ್ ಕಡೆ ಯಾರು ಬರ್ತಾರ ನಾವ್ ಇಷ್ಟ ಹೇಳ್ತೀರಿ. ನಮ್ ಕಡೆ ಬಾಳ ಮಂದಿ ಬರ್ತಾರ, ನಮ್ದು ನೋಡ್ತಾರ.
ಹ್ಮ್
ಇಲ್ಲಿ ಯಾವ್ದು ಹೋಗುದ ನಮ್ದು ಮೇನ್ ರೋಡ್ ಯಾವ್ದಾರ ರೋಡ್ ಮೇನ್ ರೋಡ್ನ್ಯಾಗ ಐತ್ರಿ ಅದ, ಬಾಳ ಮಂದಿ ಬರ್ತಾರ.
ಹ್ಮ್ ಹ್ಮ್
ನಮ್ದ ಇದನ್ನ ಹೈಟೆಕ್ ಶೆಡ್ ಮಾಡೋದ್ರಿಂದ ಇನ್ನೊಂದ್ ಏನೋ ಇನ್ನೊಂದ್ ಅದೊಂದ್ ಪಾಯಿಂಟ್ ಉಳಿತ್ರಿ ಅದ. ಹೈಟೆಕ್ ಶೆಡ್ ಮಾಡೋದ್ರಿಂದ ಏನಾಕೈತಿ ಅಂದ್ರೆ ಅಟ್ಟಣಿಗೆ ಪದ್ಧತಿ ಮಾಡಿದ್ರೆ ತಳಗ್ನ ಎಲ್ಲಾ ಕೋಳಿ ಸಾಕಾಣಿಕೆ ಮಾಡ್ಬೋದು.
ಕೆಳಗ್ ಕೋಳಿನೂ ಹಾಕಿರ್ತೀರಿ.
ನಮ್ಮ ಹೌದ್ರಿ ಹಂಡ್ರೆಡ್ ನಮ್ಮ ಕಾಯಂ ಬಿ ವಿ ತ್ರೀ ಏಯ್ಟಿ ನಮ್ಮ ಈಗ ನಾಲ್ಕು ವರ್ಷದಿಂದ ನೂರ್ ನೂರ್ ಕೋಳಿ ಕಾಯಂ ಇರ್ತಾವ್ರಿ.
ಹಾ
ನಾವು ಏಳು ರೂಪಾಯಿಗೆ ಒಂದ್ ತತ್ತಿ ಸೇಲ್ ಮಾಡ್ತೀವಿ.
ಹ್ಮ್
ತೆರಿಬಂಡಿ ಎಂಟ್ನೂರ್ ತತ್ತಿ ಹೋಯ್ತಾರ ನಮ್ ಕಡೆ ರೀ. ಒಟ್ಟ ನಿಂದ್ರಂಗಿಲ್ಲ ಊರಿ.
ಹ್ಮ್ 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 ಹ್ಮ್
ಈ ಸರಿ ಎರಡ್ನೂರ್ ಕೋಳಿ ಆರ್ಡರ್ ಹಾಕಿದ್ವಿ. ನಾಳೆ ಜೂನ್ ಹನ್ನೆರಡನೇ ತಾರೀಕು ಅಥವಾ ಹತ್ತು ಹನ್ನೆರಡು ತಾರೀಕು ಕೊಡ್ತಾನೆ. ಎರಡ್ನೂರ್ ಕೋಳಿ ಆರ್ಡರ್ ಹಾಕಿವ್ರಿ. ಮುಂದೆ ಏನ್ ಮಾಡ್ತೀರಿ, ಹುಂಜ ಸಾಕಾಣಿಕೆ ಮಾಡ್ತಾರೆ ತಳಗ್ರಿ.
ಹ್ಮ್ ಹ್ಮ್
ಅದ ಮಾಂಸದ ಪ್ರಪೋಸ್ ರೀ.
ಹ್ಮ್
ಒಂದ್ ಹುಂಜ್ರಿ ಕಮ್ಮಿ ಅಂದ್ರೆ ಎರಡರಿಂದ ಎರಡೂವರೆ ಕೆಜಿ ಆಕೈತ್ರಿ ಅದು.
ಹ್ಮ್
ಅವ್ನ ನಾವು ಎಂಟ್ನೂರು ಒಂಬತ್ನೂರು ಒಂದ್ ಹುಂಜ ಸೇಲ್ ಮಾಡ್ತೀವಿ. ಅದು ನಮ್ದು ರೋಡ್ ಮೇಲೆ ರೋಡ್ ಮೇಲೆ ಐತ್ರಿ ಮೇನ್ ರೋಡ್ಗೆ. ಹಿಂಗಾಗಿ ಅದೊಂದು ನಮ್ಗೆ ಬಾಳ ಅನುಕೂಲ ಐತ್ರಿ.
ಹ್ಮ್ ತತ್ತಿ ಕೋಳಿ ಎಲ್ಲಾ ಮಾರಕ್.
ತತ್ತಿ ಕೋಳಿ ಒಟ್ಟ ಏನೂ ನಿಂದ್ರಂಗಿಲ್ರಿ.
ಹಾ
ನಾವ್ ಯಾವ್ದೋ ತತ್ತಿನೂ ತಗೊಂಡ್ ಮಾರ್ಕೆಟ್ ಹೋಗಂಗಿಲ್ರಿ. ಅವ್ರ ಹೆಚ್ಚಿನವ್ರು ಬಂದ ಮನಿಗ್ ಬಂದ ಹೋಗ್ಬಿಡ್ತಾರ.
ಓ ಹಾ ಹಾ ಅಣ್ಣ, ಇನ್ನೊಂದ್ರ ನಿಮ್ ಕಡೆ ನಮಗ್ ಮಾಹಿತಿ ಬೇಕ್ರಿ.
ಏಳು ರೂಪಾಯಿ ಒಂದ್ ತತ್ತಿ ರೀ.
ಬೆಳಗ್ಗೆಯಿಂದ ಆ, ನೀವು ಎದ್ದ ತಕ್ಷಣದಿಂದ ರಾತ್ರಿ ಮಲಗುವವರೆಗೂ ಇವಕ್ಕ ಯಾವ ತರ ಫುಡ್ ಹಾಕ್ತೀರಿ? ಒಂದ್ ಸ್ವಲ್ಪ ಶಾರ್ಟ್ ಆಗಿ ಹೇಳ್ಬಿಡಲ್ಲ.
ನಾವ್ ಬೆಳಿಗ್ಗೆ ಎದ್ದ ಕೂಡಲೇ ರೀ ನಾವು ಆರೂವರೆಗೆ ಒಳಗ್ ಶೆಡ್ನೆ ಬರ್ತೀರಿ. ಮೊದಲು ಏನ್ ಮಾಡ್ತೀರಿ, ಎಲ್ಲ ಕಸ ಹೊಡ್ಕೋತೀವಿ ಗೊದ್ಲೆಲ್ಲ ರೀ.
ಹ್ಮ್
ಕಸ ಹೊಡ್ಕೊಂಡು ಎಲ್ಲ ಸ್ವಚ್ಛ ತೆಗೆದು ಎಲ್ಲಾ ಬುಟ್ಟುಗಳೆಲ್ಲ ತೊಳೆದ ನೀರ್ ತುಂಬ್ತೀರಿ. ನೀರ್ ತುಂಬಿದ ನಂತರ ನಾವ್ ಹೇಳಿದ್ರಿ ಜೋಳದ ಸೊರಗ್ರಿ ಸುಗಂಧ ಕಪ್ಪದವ್ರದ್ದು ಒಂದು ಹೈಟೆಕ್ ಪೀಡ ತಗೊಂಡ್ ಬರತಿ. ಅದನ್ನೆಲ್ಲಾನು ಕೂಡಿ ಮಿಕ್ಸ್ ಮಾಡ್ತೀರಿ. ಮಿಕ್ಸ್ ಮಾಡಿ ಏನ್ ಮಾಡ್ತೀರಿ, ಅದನ್ನ ಹಾಕ್ತಿರಿ ಫಸ್ಟ್ ರೀ. ಅದು ಒಂದ್ ಪೀಡ್ ಮುಗಿತ್ರಿ ಅದ. ಆ ಪೀಡ್ ಮುಗಿದ ನಂತರ ಅದನ್ನ ತಿಂದ ಮೇಲೆ ಅದನ್ನ ಸಿಕ್ಕಾಪಟ್ಟೆ ನೀರು ಕುಡಿತಾರ. ಒಂದ್ ಒಂದೊಂದು ಟೈಮ್ ಒಂದೊಂದು ನೂರು ಲೀಟರ್ ನೀರು ಕುಡಿತಾವ್ರಿ, ನೂರ್ ಮ್ಯಾಲ್ ಕುಡಿತಾವ್ರಿ. ನೀರ್ ಕುಡಿದ ನಂತರ ಆ ನಂತರ ಈಗ ಹಸಿ ಮೇವು ಹಾಕ್ತಿರಿ. ಹಸಿ ಮೇವು ಹಾಕಿದ ನಂತರ ನಾವ್ ಏನ್ ಮಾಡ್ತೀವಿ, ಶೇಂಗಾದ ಅಥವಾ ಇದ್ರದ್ರಿ ಎದ್ರದ್ದು ತೊಗರಿ ಎರಡ್ರಾಗ ಒಂದ್ ಪೀಡ್ ಮಾಡ್ತೀರಿ.
ತೊಗರಿ.
ಯಾವ್ದಾರ ಒಂದ್ ಒಂದ್ ನಿನ್ನೆ ಶೇಂಗಾದ ಹಾಕಿದ್ರೆ ಇವತ್ತು ತೊಗರಿ ಹಾಕ್ತಿರಿ, ಇವತ್ತು ತೊಗರಿ ಹಾಕಿದ್ರೆ ನಾಳೆ ಶೇಂಗ್ ಮಾಡ್ತೀರಿ. ಹಿಂಗ ಒಂದ್ ಟೈಮ್ ತಪ್ಪಿಸಿ ಇದನ್ನ ಅದ್ರ ಕ್ವಾಲಿಟಿ ಚೇಂಜ್ ಮಾಡ್ತಾರ ಅವಾಗ. ಇಷ್ಟೇ ಪೀಡಿಂಗ್ ರೀ ಬೆಳಗಿಂದ್ರಿ ಅದ. ಇದು ಸೇಮನ ಪ್ರೊಸೆಸ್ ಸಾಯಂಕಾಲ ರೀ ಅದು, ಬೇರೆ ಏನೆಲ್ಲ ಇಲ್ರಿ ಅದ್ರೊಳಗ ಫೀಡಿಂಗ್ ರೀ.
ಹ್ಮ್ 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 ಮದ್ ಸಾಯಂಕಾಲ ಎಷ್ಟ್ ಗಂಟೆಗೆ ಮಾಡ್ತೀರ್ರಿ?
ಮತ್ ನಾವ್ ಹೊಳ್ಳಿ ಐದ್ ಐದುವರೆಗೆ ರೀ.
ಐದು ಐದುವರೆಗೆ.
ಐದುವರೆಗೆ ರೀ.
ಹಾ
ಮತ್ತ ಐದು ಐದುವರೆಗೆ ನಾವ್ ಏನ ಎಲ್ಲೇ ಹೋದ್ರು ಬಿಟ್ರು ಹೊಳ್ಳಿ ಐದುವರೆಗೆ ಇಲ್ಲಿ ಬರತ್ರಿ.
ಹಾ
ಬಂದ್ ಕಿಸಿಂದ ಹೊಳ್ಳಿ ಸೇಮ್ ರೀ, ಇದು ಏನ ಬೆಳಗ್ಗೆ ಇರುತ್ತೆ ಅದ ಸೇಮ್ ಮತ್ ಪ್ರೊಸೆಸ್ ಚಲೋ ರೀ ಹೊಳ್ಳಿ.
ಹ್ಮ್ ಹ್ಮ್ ಮಧ್ಯಾಹ್ನದ ಏನ್ ಕೊಡಂಗಿಲ್ಲ?
ಹೊಳ್ಳಿ ಹೋರಿ ಏ ಮಧ್ಯಾಹ್ನ ಅನ್ಕ ಒಟ್ಟ ಎಂದೂ ಕೊಟ್ಟೇ ಇಲ್ಲ ಅವ್ರಿ.
ಮಧ್ಯಾಹ್ನ ಏನು?
ಈಗ ಒಂದ್ ನಾವು ಆರ ಐದಾರು ವರ್ಷ ಹತ್ರ ಮಾಡಕೈತೆ, ಮಧ್ಯಾಹ್ನ ಫೀಡಿಂಗ್ ಒಟ್ಟ ಯಾವಾಗೂ ಮಾಡಿಲ್ಲ ಒಟ್ಟ ಯಾವ ಟೈಮ್.
ಹ್ಮ್ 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 ಹ್ಮ್
ಈಗ ಹೊಡ್ಕೊಂಬ ತಿಂದವ್ರ ನೀವು ಐದು ಗಂಟೆ ಮಟ್ಟ ಅವ್ರನ್ನ ಯಾರು ಎಬ್ಸೋದ್ ಬೇಕಾಗಿಲ್ಲ ಅವ್ರು ತಾನ ಮಾಡ್ಕೊಂಡ್ ಬಿಡ್ತಾರ ಅವ್ರು.
ಹ್ಮ್ ಹ್ಮ್ ಚಲೋ ಆತನ, ಎಲ್ಲಾ ವ್ಯವಸ್ಥಿತ ಮೇಂಟೈನ್ ಮಾಡ್ರಿ, ಸ್ವಚ್ಛ ಇಟ್ರಿ. ಆಮೇಲೆ ಸಾಯಂಕಾಲಕ್ಕೆ ಏನಂತ ಏನಂತಲ್ಲ ಪರ್ಫೆಕ್ಟ್ ಆಗಿ ಮಾಡ್ಯಾರಣ್ಣ, ಎಲ್ಲಾ ತರನು ಪರ್ಫೆಕ್ಟ್ ಐತಿ. ನಿಮ್ಮನ್ನ ಸಡ್ಡ ನಿಮ್ಮ ಜೊತೆ ಮಾತಾಡಿದ್ ಬಾಳ ಖುಷಿ ಆತನ.
ಹ್ಮ್.
ನಮಸ್ಕಾರ ಅಣ್ಣ.
ನಮಸ್ಕಾರ. ನಾವು ಕೂಡ ಬಂದ್ ನಮ್ಮ ಒಂದು ಫಾರ್ಮಿಗೆ ವಿಸಿಟ್ ಕೊಟ್ರಿ, ನಮ್ಮ ಜೋಡಿ ನಿಮ್ಮ ತಮ್ಮ ಸಲಹೆಗಳನ್ನ ತಾವು ಸಲಹೆಗಳನ್ನ ಕೊಟ್ರಿ, ನಮ್ಮ ನಮ್ಮ ಜೋಡಿ ನೀವು ಹಂಚ್ಕೊಂಡ್ರಿ. ಏನ್ ನಿಮ್ಗ ನಮ್ಕಿಂತ ನಿಮ್ಗೆ ಏನಾರ ಅನುಭವ ನಿಮ್ಗೆ ತಿಳಿದ್ರೆ ನಮಗೂ ಒಂದ್ ಸ್ವಲ್ಪ ಐಡಿಯಾ ಕೊಟ್ಟರು. ನಾವ್ ಎಷ್ಟೇ ಶಾಣ್ಯರಿದ್ರು ನೀವು ನಮ್ ಕಡಿಮೆನೆ, ಯಾಕಂದ್ರೆ ಈ ದಂಧೆಗದಾಗ ನಮ್ಮ ಕಡೆಯಿಂದ ಏನಾರ ಸಲಹೆ ಸೂಚನೆಗಳಿದ್ರೆ ಕೊಡ್ರಿ.
ಹ್ಮ್
ನಮ್ ಕಡೆ ಇನ್ನ ಹಿಂಗ್ ತೆಪ್ಪೈತ್ರಿ ನಿಮ್ದ, ನೀವ್ ಹಿಂಗ ಮಾಡ್ಕೊಂಡ್ ಹೋಗ್ರಿ ಅಂತ ಹೇಳಿದ್ರೆ ನಿಮ್ಮ ಒಂದು ಸಲಹೆ ಸೂಚನೆಗಳನ್ನ ನಾವು ಪಾಲಿಸ್ಕೊಂಡ ಮುಂದೆ ಮುಂದಿನ ಸಾಕಾಡ್ಕೊಂಡು ತೊಡಗ್ತೀವಿ ನಾನು. ನಮಸ್ಕಾರ.
ಓಕೆ ಅಣ್ಣ, ನಮಸ್ಕಾರ ನಮಸ್ಕಾರ.